ಬಿರಾದರ್ ಸರ್ ಅವತ್ತು ಮುಸ್ತಾಫಾ ಅವರು ಮುಸ್ತಾಫ ಫೋಟೋ ತೆಗಿಯಕ್ಕೆ ತುಂಬಾ ಟ್ರೈ ಮಾಡಿದ್ರು ಸಿಗ್ಲಿಲ್ಲ ಆದ್ರೆ ಹುಬ್ಬಳ್ಳಿ ಅವ್ರೆಲ್ಲ ಕ್ಯಾಮ್ರಾ ರೆಡಿ ಇಟ್ಕೊಂಡಿದ್ದಾರೆ ಸರ್ ನಿಮ್ ಫೋಟೋ ಕಚ್ಚಾಚ ಕಚ ಅಂತ ತಗಿತಾರೆ ನೋಡಿ ಸರ್ ಹುಬ್ಳಿಗ್ ಸ್ವಾಗತ ಸರ್ ನಿಮ್ಗೆ ನಾನು ಇವತ್ತು ನಾನು ಫೋಟೋ ಕೊಡ್ಲಿಲ್ಲ ಬಿಡ್ತೀನಿ ಖುಷಿ ಆಗುತ್ತೆ ಇವತ್ತು ಯಾಕಂದ್ರೆ ಇದು ಹುಬ್ಬಳ್ಳಿ ರಂಗಭೂಮಿ ತೌರು ಮನೆ ರಂಗಭೂಮಿ ತವರು ಮನೆಯ ತರುಣ್ ಅವರು ಮಗ ಮಾಡಿದ್ದಾರೆ ಬೆಸ್ಟ್ ಬೆಸ್ಟ್ ನಿರ್ಮಾಪಕ ಅವರು ರಾಕ್ಲೇನ್ ಅವರು ಮತ್ತೆ ನಾಯಕ ನಟರ ಬಗ್ಗೆ ನಾವೇನು ಡಿ ಬಾಸ್ ಡಿ ಬಾಸ್ ಹೇಳಿನ ಸರಿ ಟಿ ಬಾಸ್ ಬೆಸ್ಟ್ ಕತೆ ಐತಿ ಬೆಸ್ಟ್ ಸಿನಿಮಾ ಐತಿ ಬೆಸ್ಟ್ ಡ್ಯಾನ್ಸ್ ಐತಿ ಬೆಸ್ಟ್ ಫೈಟ್ ಐತಿ ಯಾರು ಇದ್ರೆ ತಪ್ಪಸಂಗಿಲ್ಲ ಹುಬ್ಳಿ ಆಗಿದ್ದು ನೂರ್ ದಿನ ಓಡ್ಲೇಬೇಕು ಏನಂತೀರಿ ಹೂ ಅಂತೀವಿ ಈಗ ಅದ್ರಾಗ ನನ್ನೊಂದು ಪಾರ್ಟ್ ಐತೆ ಬಹಳ ವಿಶೇಷವಾದ ಪಾತ್ರ ಅದನ್ನ ಇವತ್ತು ಹೇಳಂಗಿಲ್ಲ ಡೈರೆಕ್ಟರ್ ಅವರು ಹೇಳಿದಾರೆ ಈ ಪಾತ್ರ ನೀವು ಹೇಳಂಗಿಲ್ಲ ಇಲ್ಲ ಅಂತ ಹೇಳಿದ್ರೆ ನಾವು ಏನು ಮಾತಾಡೋಂಗಿಲ್ಲ ಒಂದೇನಂದ್ರೆ ತರುಣ್ ಅವರು ಬಹಳ ಒಳ್ಳೆ ಡೈರೆಕ್ಷನ್ ಯಾಕಂದ್ರೆ ನಾನು ಇಷ್ಟು ಒಂದು ಐನೂರ ಐವತ್ತು ಸಿನಿಮಾ ಮಾಡಿದ್ದೀನಿ ಆದ್ರೆ ಇದ್ರ ನನ್ನ ಪಾತ್ರ ದೊಡ್ಡ ವಿಶೇಷ ಬಹಳ ಖುಷಿ ಆಗುತ್ತೆ ಯಾಕಂದ್ರೆ ನಮ್ಮ ರಾಕ್ಲೇನ್ ಅವರು ನಮ್ಮ ಕನ್ನಡಕ್ಕೆ ನಿರ್ಮಾಪಕರು ಅಷ್ಟೇ ಅಲ್ಲ ಹಿಂದಿಯಲ್ಲಿ ಕೂಡ ನಿರ್ಮಾಪಕರಾಗಿ ನಮ್ಮ ಕನ್ನಡಕ್ಕೆ ಕೀರ್ತಿ ತಂದಿದ್ದಾರೆ ಆಮೇಲೆ ನಮ್ಮ ಡಿ ಬಾಸ್ ಅವ್ರ ಬಗ್ಗೆ ನಾವು ಮಾತಾಡೋಂಗಿಲ್ಲ ಅವ್ರ ಜೊತೆ ನಾನು ಸುಂಟ್ರ ಗಾಳಿ ಮಾಡಿದ್ದೀನಿ ದತ್ತ ಮಾಡಿದ್ದೀನಿ ಕಾಟ ರದಲ್ಲಿ ಮಾಡಿದ್ದೀನಿ ಭಾಳ ಖುಷಿ ಆಗುತ್ತೆ ನನಗಿದ್ರು ನಿಮಗೆ ಖುಷಿ ಈ ಹುಬ್ಬಳ್ಳಿಗೆ ಬರೋ ಮುಂಚೆ ನಾನು ಎಷ್ಟು ಊರು ತಿರ್ಗಿ ನಿನಗೆ ಗೊತ್ತೇನ್ರಿ ನೋಡ್ರಿ ಮೊದಲು ನಾನು ಬೀದರ್ ಗುಲ್ಬರ್ಗ ರಾಯಚೂರು ಬಳ್ಳಾರಿ ಬಿಜಾಪುರ ಜಮಖಂಡಿ ರವಕವಿ ಬನ್ನಟ್ಟಿ ತೇರ್ದಳ ಮಾಲಿಪುರ ಮೂಡೂಲ್ಗಿ ಬೆಳಗಾಮ ಬೈಲಂಗರ ಸೌದತ್ತಿ ಕಿತ್ತೂರು ಧಾರವಾಡ ಹುಬ್ಬಳ್ಳಿ రాణాబెన్నూర్ దావణి చిత్రదుర్గ హిరూరు తుమ్ూర్ ధాటి తువా సంతోషదూ అబ్బాయి పిక్చర్ మూ తవర్ మన నస్ట్ పిక్చర్ ఆవళికి బతాయి ಹುಬ್ಬಳ್ಳಿ ಅಂದ್ರೆ ನನಗೆ ಬಹಳ ಬಹಳ ಪ್ಲೇಸು ಇಲ್ಲಿ ಕೂಡ ಇದ್ದಾರೆ ಅಬ್ಬಾಯ್ ಇಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇತ್ತು ಸೊ ಅವ್ರ ಮಗ ಮಧು ಅವರನ್ನು ಮೀಟ್ ಮಾಡೋಕ್ಕೆ ಅವಾಗ ಅವಾಗ ಬರ್ತಾ ಇದೆ ಹುಬ್ಬಳ್ಳಿ ಅಂದ್ರೆ ಬಹಳ ಒಂದು ಸೆಂಟರ್ ಇದು ಆ ಕಡೆ ಗೋವಾಕ್ಕೂ ಈ ಕಡೆ ಕರ್ನಾಟಕಕ್ಕೂ ಒಂದು ಸೆಂಟರ್ ಜಾಗ ಸೇತುವೆ ಚಿತ್ರದ ಬಗ್ಗೆ ಕಾಟೇರ ಇಸ್ ಎಕ್ಸ್ಟ್ರಾರ್ನರಿ ಮೂವಿ ತುಂಬ ತುಂಬ ತುಂಬಾ ಒಳ್ಳೆ ಮೂವಿ ಇದ್ರ ಬಗ್ಗೆ ಮಾತು ಮಾತಾಡಬೇಕಂದ್ರೆ ಒಂದು ದಿವಸವೇ ಬೇಕು ದಿಸ್ ಈಸ್ ಎ ವೆರಿ ಬಿಗ್ ಎಕ್ಸ್ಪೀರಿಯನ್ಸ್ ಇನ್ ಮೈ ಲೈಫ್ ನಾನೊಂದು ನೂರು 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 ಐವತ್ತು ಪಿಕ್ಚರ್ ಮಾಡಿದ್ದೀನಿ ಬಟ್ ಕಾಟೇರಾ ಎಕ್ಸ್ಪೀರಿಯನ್ಸ್ ಈಸ್ ಸಮ್ಥಿಂಗ್ ಎಕ್ಸ್ಟ್ರಾರ್ಡ್ನರಿ ಎಕ್ಸ್ಟ್ರಾಡ್ನರಿ ತುಂಬ ಡೈರೆಕ್ಟ್ರ್ ತುಂಬ ಒಳ್ಳೆ ಒಳ್ಳೆ ಕಲಾವಿದರ ಜೊತೆ ತೆಲುಗಲ್ಲಿ ಕನ್ನಡದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ ಆದರೆ ಕಾಟೇರ ಅಂತ ಒಂದು ಒಳ್ಳೆ ಕಾಂಬಿನೇಷನ್ ಒಳ್ಳೆ ಹೀರೋ ದರ್ಶನ್ ಡಿಬಾಸ್ ಡಿಬಾಸ್ ಎಸ್ ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ ಲೈವ್ ಟಿವಿ ಲೇಟೆಸ್ಟ್ ಅಪ್ಡೇಟ್ಸ್ ಎಂಟರ್ಟೈನ್ಮೆಂಟ್ ಲೈಫ್ ಸ್ಟೈಲ್ ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ